ಈಗೇನು ಸಹಾಯ ಮಾಡಲ್ಲ, ಯಾರು ಕರ್ನಾಟಕ ಆಡ್ರೆ ಹೆಲ್ಪ್ ಮಾಡಲ್ಲ. ಕರೆಕ್ಟ್ ತಂಗಿ? ಕರ್ಕೊಂಬಂದ ಅವ್ರನ್ನ, ಕರ್ಕೊಂಬಂದವ್ರ ಹ್ಯಾಂಡಿಕ್ಯಾಪ್ನ. ಅವ್ರು ಯಾರು ಇದಾರಂತಲ್ಲೋ?
ಇವರು
ದೊಡ್ಡವ್ರಂತ ಯಾರಪ್ಪ? ನಿಮ್ ತಂದೆನಾ? ಇವ್ರು ನಿಮ್ ಕಡೆರ? ಏನಾಯ್ತು ಅವ್ರಿಗೆ? ಲೇ ಕದ್ದಿ, ಇದು ಪುಣ್ಯಕ್ಷೇತ್ರ. ನಾನ್ ಬರಾಗ ನಾನ್ ಬರ್ತೀನಿ. ಸಾಧ್ಯವಾದ ಇಲ್ಲಿ ಕರ್ಕೊಂಬರಾಗ ನಿಂಗೆ ಗೊತ್ತಿಲ್ಲ, ಲೈವಲ್ಲಿ ನೋಡು. ಇಲ್ಲಿ ಬಂದು ಈ ತೀರ್ಥ ಹುಷಾರ್ ನಡ್ಕೊಂಡವ್ರು ಎಷ್ಟು ಹೇಳ್ತಾರೆ ಗೊತ್ತೇ ನಿಂಗೆ? ಆ ಪುಣ್ಯಕ್ಷೇತ್ರ ಅಂತ ತೋರ್ಸಕ್ಕಾಗಲ್ಲ, ಎತ್ತಿ ಮಾಡಕ್ಕಾಗಲ್ಲ ಅವ್ರನ್ನ. ಎಷ್ಟು ದೊಡ್ಡವರಿದ್ದಾರೆ ಅವರು? ನಿಮ್ಮ ಅಮ್ಮ ನೀನು 9 ತಿಂಗಳು ಇಟ್ಕೊಂಡಿದ್ದೀನಿ, ನಿಮ್ಮ ಅಮ್ಮ ಎತ್ತಿ ಬರಕ್ಕಾಗಲ್ವಾ? 50 ಜನ ಮಾತಾಡ್ತೀರಪ್ಪ, ಎತ್ತಿ ಬರಕ್ಕಾಗಲ್ಲ ಕೇಳಿದೆ ಬಂದು ನಾನೇ ಬರ್ತೀನಿ ಸುಂಕಿರು. ನಾನು ಹೇಳಿದ್ದೇನೆ ಗೊತ್ತಾ ನಿಂಗೆ? ಅಲ್ಲಿಂದ ಕರ್ಕೊಂಬಂದಿರಿ ಅಲ್ವಾ? ಇಲ್ಲ ನಾನು ಬರ್ತ ನನ್ನ ಕೋಲೆ ಸೌದೋಗಲ್ಲ. ಆ ತಾಯಿ ಒಂದ್ಸರಿ ನೋಡಿದ್ರೆ ಹೆಂಗಾಗುತ್ತೆ? ಈಗ ಮೊನ್ನೆ ಒಬ್ಬ ನೋಡಿ ನಡೆಯಕ್ಕಾಗಲ್ಲ ಅಂತ ಇದೇ ಕೈ ಅದೇ ದೇವಸ್ಥಾನ ಲೈವಲ್ಲಿ ಹಾಕಿದೀವಲ್ಲ, ಅಲ್ಲಿ ದೇವ್ರು ತೋರಿಸಿ ನಡೆಸಿ ಕಳಿಸ್ದೆ. ನೋಡ ಆಸರಿ ಕರ್ಕೊಂಬನ್ನಿ, ಹಂಗೂ ಬರಲ್ಲ, ನಾನೇ ಬರ್ತೀನಿ, ನಂಗೇನ್ ಕೊಡಿಲ್ಲ. ಕರೆಕ್ಟನಪ್ಪ? ಹೆಂಗ್ ಮಾಡಿದೆ? ಎತ್ತಿ ಬರಕ್ ಆಗತ್ತಕ್ಕಂದ? ಇಲ್ಲ, ನಾನು ಬಂದು ನೋಡ್ತೀನಿ ಅಂತ. ನಾನು ಬಂದು ನೋಡ್ತೀನಿ ಎತ್ತಿ ಬರಕ್ ಆಗುತ್ತೆ ಅಲ್ವಾ ಅಂತ. ಅವರಪ್ಪ ಒಂದು ಕರ್ಕೊಂಬನ್ನಿ.